ಕೇಂದ್ರ ಸರ್ಕಾರದ ಪಿಎಂ ಮತ್ಸ್ಯ ಸಂಪದ ಯೋಜನೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಯಶಸ್ವಿಯಾಗಿ ಅನುಷ್ಠಾನವಾಗುತ್ತಿದೆ. ಈ ಯೋಜನೆಯಡಿ ಮಂಜುಗಡ್ಡೆ ಉತ್ಪಾದಿಸುವ ಸ್ಥಾವರಗಳನ್ನು ಮೇಲ್ದರ್ಜೆಗೇರಿಸಲು, ಶಾಖ ನಿರೋಧಕ ವಾಹನಗಳನ್ನು ಕೊಳ್ಳಲು ಹಾಗೂ ಪಂಜರ ಕೃಷಿ ಕೈಗೊಳ್ಳಲು ಸಹಾಯಧನ ನೀಡಲಾಗುತ್ತಿದೆ.
ನಮಗೆ ಸಂಬಂಧಪಟ್ಟ ಮೀನುಗಾರಿಕಾ ಇಲಾಖೆಯವರು ಮಾರ್ಗದರ್ಶನ ಮಾಡಿದರು.
ದೂರದರ್ಶನದೊಂದಿಗೆ ಮಂಜುಗಡ್ಡೆ ಸ್ಥಾವರದ ಮಾಲೀಕ ಜಗದೀಶ್ ಪೈ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಸ್ಥಾವರ ನವೀಕರಿಸಲು 20 ಲಕ್ಷ ರೂಪಾಯಿ ಸಹಾಯಧನ ದೊರೆತಿದೆ.
ಅದರಿಂದ ನೀವು
ಎಲ್ಲ ಮೀನುಗಾರರು ಈ ಯೋಜನೆಯ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು.
ಹೊಸ ತಂತ್ರಗಾರಿಕೆಯ ಮಷಿನ್ಗಳನ್ನು ಅಳವಡಿಸಿದ್ದೇವೆ. ಅದರಿಂದ ನಮಗೆ ಹೋದ ವಾರದಲ್ಲಿ 20 ಲಕ್ಷ ಅಂದರೆ 25% ಆಫ್ the investment ಅನ್ನು ಸಬ್ಸಿಡಿಯಾಗಿ ಕೊಡ್ತೇನೆ ಹೇಳಿ ಅವರ ಇದರ ಪ್ರಕಾರ ಹೋದ ವಾರದಲ್ಲಿ ನಮಗೆ 20 ಲಕ್ಷ ರೂಪಾಯಿ ನಮ್ಮ ಖಾತೆಗೆ ಜಮಾ ಆಗಿದೆ.
ರಾಜ್ಯ ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ತಾಂತ್ರಿಕ ನಿರ್ವಾಹಕ ಮಂಜುನಾಥ, ಕೇಂದ್ರ ಸರ್ಕಾರದ ನೆರವಿನಿಂದ ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡಿದ್ದು, ಮೀನುಗಾರರ ಬೇಡಿಕೆಗೆ ತಕ್ಕಂತೆ ಮಂಜುಗಡ್ಡೆ ಪೂರೈಕೆ ಮಾಡಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಮೀನುಗಾರಿಕೆ ಇಲಾಖೆಯಿಂದ ಬೇಗ ಅಂದರೆ ಮುಂಚೆ 24 ಗಂಟೆ ಒಳಗೆ ಸಿಗ್ತಾಯಿತ್ತು, ಇವಾಗ 18 ಗಂಟೆ ಒಳಗೆ ಅದರದ್ದು ಪ್ರೊಡಕ್ಷನ್ ಸಿಗ್ತಾಯಿದೆ. ಅದರಿಂದ ನಮಗೆ ಈ ಸಹಾಯಧನದಿಂದ ನಮಗೆ ಒಳ್ಳೆಯದಾಗಿದೆ. ನಮಗೂ ಮತ್ತು ಈ ಮೀನುಗಾರರಿಗೂ ಅಲ್ಲಿಂದ ಸರಿಯಾದ ಟೈಮಿಗೆ ಸಿಗ್ತಾಯಿದೆ. ಈ ಯೋಜನೆಯಿಂದ ನಮಗೆ ಒಳ್ಳೆಯ ಬೆನಿಫಿಟ್ ಸಿಕ್ಕಿದೆ.
ಶಾಖ ನಿರೋಧಕ ವಾಹನದ ಮಾಲೀಕ ಅಬ್ದುಲ್ ಮುತಾಲಿಕ್, ಮೀನುಗಳನ್ನು ಹೊರ ರಾಜ್ಯಗಳಿಗೆ ತ್ವರಿತಗತಿಯಲ್ಲಿ ಸಾಗಿಸಲು ಇಂತಹ ವಾಹನಗಳ ಅವಶ್ಯಕತೆ ಇತ್ತು. ಇದೀಗ ಕೇಂದ್ರ ಸರ್ಕಾರ ಸಹಾಯಧನ ನೀಡಿರುವುದರಿಂದ ಸ್ವಂತ ವಾಹನ ಹೊಂದಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಇನ್ಸುಲೇಟರ್ ಅವಶ್ಯಕತೆ ಇತ್ತು. ಆ ಅವಶ್ಯಕತೆಯಿಂದ ನಮಗೆ ಇನ್ಸುಲೇಟರ್ ಪೂರೈಕೆ ಮಾಡಿದ್ದಾರೆ ಅವರು. ಹಾಗೆ ಅಲ್ಲಿ ಮಾರ್ಕೆಟ್ಗೆ ಆದಷ್ಟು ಬೇಗ ತ್ವರಿತ ವೇಗದಿಂದ ಮುಟ್ಟುವುದಾಗಲಿ ಮತ್ತು ಮಾರ್ಕೆಟ್ಗೆ ಹೋಗಿ ಸಮಯಕ್ಕೆ ಇಳಿಯುವಂತಾಗಲಿ ಒಂದು ಅನುಕೂಲವಾಗಿದೆ.
ಮೀನುಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಪಿ ಚೇತನಕುಮಾರ, ಮೀನುಗಾರಿಕಾ ಚಟುವಟಿಕೆ ಹೆಚ್ಚಿಸುವಲ್ಲಿ ಹಾಗೂ ಮೀನುಗಾರರ ಜೀವನ ಮಟ್ಟ ಸುಧಾರಿಸುವಲ್ಲಿ ಪಿಎಂ ಮತ್ಸ್ಯ ಸಂಪದ ಯೋಜನೆ ಸಹಾಯಕವಾಗಿದೆ ಎಂದು ಹೇಳಿದರು.
ನಿರ್ವಹಣೆಗಾಗಿ ಶ್ರಮಿಸುತ್ತಿರುವ ಹಳೆಯ ಮಂಜುಗಡ್ಡೆ ಸ್ಥಾವರಗಳಿಗೆ ಒಂದು ಆಧುನೀಕರಣಕ್ಕಾಗಿ ಸಹಾಯಧನವನ್ನು ಕೂಡ ನಮ್ಮ ತಾಲೂಕಿನ 2 ಮಂಜುಗಡ್ಡೆ ಸ್ಥಾವರಗಳಿಗೆ ನೀಡಲಾಗಿದೆ. ಹಾಗೆ ಹಿಡಿದಂಥ ಮೀನನ್ನು ಇತರ ರಾಜ್ಯಗಳಿಗೆ ಸಾಗಿಸುವಂತಹ ಮೀನುಗಾರರಿಗೆ ಅವರು ಖರೀದಿ ಮಾಡುವ ಶಾಖ ನಿರೋಧಕ ವಾಹನಗಳಿಗೂ ಕೂಡ ಸಹಾಯಧನವನ್ನು ನೀಡಲಾಗಿದೆ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ನಮ್ಮ ತಾಲೂಕಿನಲ್ಲಿ ಯಶಸ್ವಿಯಾಗಿ ಅನುಷ್ಠಾನವಾಗಿ ಮೀನುಗಾರರಿಗೆ ಒಂದು ಬಲವನ್ನು ನೀಡಿದೆ ಮತ್ತು ಅವರ ಬದುಕಿನಲ್ಲಿ ಒಂದು ಆಶಾಕಿರಣವನ್ನು ಮೂಡಿಸಿದೆ.